ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತಿನ ವಿಡಿಯೋದಲ್ಲಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಹಲ್ಲುಜ್ಜೋಕ್ಕೆ ಒಂದು ಪೌಡ್ರು ತಯಾರು ಮಾಡೋದನ್ನು ತೋರಿಸ್ತೀನಿ. ಇದನ್ನು ಬಂದು ನಾನು ಫೋರ್ ಮಂತ್ಸಿಂದ ಇದನ್ನೇ ಕುಶ್ವಿತಾಗಿ ಯೂಸ್ ಮಾಡ್ತಾಯಿದ್ದೀನಿ ಪೌಡರ್ನ ಹಲ್ಲು ತಿಕ್ಕೋದಕ್ಕೆ. ನಾವು ಚಿಕ್ಕವರಿದ್ದಾಗ ಕೂಡ ಇಜ್ಲಿಂದನೇ ಹಲ್ಲುಜ್ತಾ ಇದ್ವಿ. ಯಾರೋ ಒಬ್ಬೊಬ್ಬರು ಮಾತ್ರನೇ ಕೋಲ್ಗೇಟ್ ಪೌಡ್ರು ಉಪಯೋಗಿಸಿ ಹಲ್ಲು ತಿಕ್ತಾಯಿದ್ರು. ನೋಡಿ, ಈ ಥರ ಕುರಂಬಳೆನ ಸುಟ್ಕೊಬಿಟ್ಟು ನೀರಲ್ಲಿ ಹಾಕಿ ಇಜ್ಲು ತಯಾರು ಮಾಡ್ತಾವ್ರೆ. ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಣಗಿಸ್ತೀವಿ. ಒಣಗಿಸಿದಾದ್ಮೇಲೆ ಇದ್ರ ಜೊತೆ ಲವಂಗ ಮತ್ತು ಉಪ್ಪು ಹಾಕ್ಬಿಟ್ಟು ಮಿಕ್ಸಿಗೆ ಮಾಡಿ ಪೌಡ್ರ್ ಮಾಡಿ ಇಟ್ಕೋತೀವಿ. ಇದನ್ನೇ ಕುಶ್ವಿತಾಗೆ ಹಲ್ಲುಜ್ಜೋದಕ್ಕೆ ಉಪಯೋಗಿಸ್ತೀವಿ, ಹಾಗೆ ನಾವು ಕೂಡ ಉಪಯೋಗಿಸ್ತೀವಿ. ಈಗಂತೂ ಮಾರ್ಕೆಟಲ್ಲಿ ನಿಮ್ಮ ಪೇಸ್ಟಲ್ಲಿ ಉಪ್ಪಿದೆಯಾ, ಲವಂಗ ಇದೆಯಾ ಅಂತ ತರಾವರಿ ಪೇಸ್ಟೇ ಬಂದಿದ್ದಾವೆ. ಆದರೆ ಅದರಲ್ಲಿ ನಿಜವಾಗ್ಲೂ ಲವಂಗ ಎಷ್ಟು ಹಾಕಿರ್ತಾರೆ ಅಂತ ನಮಗೇನು ಗೊತ್ತಾಗಲ್ಲ ಅಲ್ವಾ? ಆ ಪೇಸ್ಟ್ಗಳಲ್ಲೆಲ್ಲ ಹಾರ್ಮ್ಫುಲ್ ಕೆಮಿಕಲ್ ಏನಿರುತ್ತೆ ಅಂತ ನಮಗೆ ಗೊತ್ತೇ ಆಗೋದಿಲ್ಲ ಅಲ್ವಾ? ಅದಕ್ಕೆ ನೋಡಿ, ನಾವು ಇದರಲ್ಲಿ ಲವಂಗ ಮತ್ತು ಉಪ್ಪು, ಇಜ್ಲು ಮೂರು ಹಾಕ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನೊಂದು ಡಬ್ಬಿಗೆ ತುಂಬಿಟ್ಕೊಂಡ್ರೆ ನನಗೆ ಎರಡು ತಿಂಗಳಾದರೂ ಬರುತ್ತೆ. ದೊಡ್ಡೋರ್ಗಾದರೆ ಗೊತ್ತು ಪೇಸ್ಟ್ ಎಲ್ಲ ನುಂಗಬಾರ್ದು ಅಂತ. ಬಟ್ ಮಕ್ಳಿಗೆ ನಾವು ಎಷ್ಟೇ ಕೇರ್ ಮಾಡಿ ಹಲ್ಲು ತಿಕ್ಕೋಕೆ ಹೋದ್ರೂ ಯಾವ ಮೈದಲ್ಲಾದರೂ ಸ್ವಲ್ಪನಾದರೂ ನುಂಗೋ ಚಾನ್ಸ್ ಇರುತ್ತೆ ಅಲ್ವಾ? ಅದೆಲ್ಲ ಹೆಲ್ತ್ಗೆ ಒಳ್ಳೇದಲ್ಲ. ಇದಾದರೆ ನುಂಗಿದ್ರೂ ಸ್ವಲ್ಪ ಏನೂ ಆಗೋದಿಲ್ಲ, ಯಾಕಂದರೆ ಇದೆಲ್ಲ ನ್ಯಾಚುರಲಾಗಿ ಸಿಗೋದೇ ಅಲ್ವಾ? ನೋಡಿ, ಈ ಥರ ನಾವು ಲವಂಗ, ಉಪ್ಪು ಮತ್ತು ಹಿಚ್ಲು ಪೌಡರ್ ಮಾಡಿ ಈ ಥರ ಡಬ್ಬಿಲಿ ಹಾಕಿಕ್ಕೊಂಬಿಟ್ರೆ ಒಂದು ಟೂ ಮಂತ್ಸ್ ಆದರೂ ಬರುತ್ತೆ ನಮಗೆ. ಬರೀ ಮಕ್ಕಳು ಮಾತ್ರ ಅಲ್ಲದೆ ದೊಡ್ಡೋರು ಕೂಡ ಈ ಪೌಡ್ರನ್ನ ಉಪಯೋಗಿಸಿ ಹಲ್ಲು ಉಜ್ಕೋಬೋದು. ಇದರಿಂದ ಹಲ್ಲುಗಳು ಕೂಡ ವೈಟ್ ಆಗ್ತವೆ, ಹೆಲ್ದಿಯಾಗೂ ಇರುತ್ತವೆ. ಹಿಂದಿನ ಕಾಲದಲ್ಲಿ ಹಲ್ಲು ನೋವಿದ್ದರೆ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಲವಂಗ ಒಂದು ಬಾಯಲ್ಲಿ ಹಾಕೊಂಡು ಮಲ್ಕೊಂಡಿದ್ರೆ ಬೆಳಗ್ಗೆ ಅಷ್ಟರಲ್ಲೆಲ್ಲ ಕಮ್ಮಿ ಆಗಿರ್ತಿತ್ತಂತೆ. ನಾವು ಅದನ್ನೇ ಯೂಸ್ ಮಾಡ್ಬೋದಲ್ವ ಅಂತ ನಾನು ಈ ಥರ ಪೌಡಿ ಮಾಡಿ Kushvitha ಕೊಡ್ತೀನಿ. ಯಾರಿಗೆಲ್ಲ ಈ ಕಾನ್ಸೆಪ್ಟ್ ಇಷ್ಟ ಆಯಿತು ಅವರು ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಹಾಗೆ ಈ ಸರಿ ಹಳ್ಳಿಗೆ ಬಂದಾಗ ಈ ಥರ ಕುರಂಬಳೆಯಿಂದ ಪೌಡರ್ ಮಾಡಿ ಯೂಸ್ ಮಾಡಿ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.